ಷೇರು ಮಾರುಕಟ್ಟೆಯ ಮೂಲಭೂತ ವಿಶ್ಲೇಷಣೆ. ಒಂದು ಅವಲೋಕನ ಮೂಲಭೂತ ವಿಶ್ಲೇಷಣೆಯು ಕಂಪನಿಗೆ ಸಂಬಂಧಿಸಿದ ಆಧಾರವಾಗಿರುವ ಆರ್ಥಿಕ ಮತ್ತು ಆರ್ಥಿಕ ಅಂಶಗಳನ್ನು ಪರಿಶೀಲಿಸುವ ಮೂಲಕ ಷೇರುಗಳ ಆಂತರಿಕ ಮೌಲ್ಯವನ್ನು ಮೌಲ್ಯಮಾಪನ ಮಾಡುವ ವಿಧಾನವಾಗಿದೆ. ಐತಿಹಾಸಿಕ ಬೆಲೆ ಮಾದರಿಗಳು ಮತ್ತು ವ್ಯಾಪಾರದ ಪರಿಮಾಣಗಳ ಮೇಲೆ ಕೇಂದ್ರೀಕರಿಸುವ ತಾಂತ್ರಿಕ ವಿಶ್ಲೇಷಣೆಗಿಂತ ಭಿನ್ನವಾಗಿ, ಮೂಲಭೂತ ವಿಶ್ಲೇಷಣೆಯು ಕಂಪನಿಯ ನಿಜವಾದ ಮೌಲ್ಯವನ್ನು ನಿರ್ಧರಿಸಲು ಅದರ ಮೂಲ ಆರೋಗ್ಯ ಮತ್ತು ಲಾಭದಾಯಕತೆಯನ್ನು ಪರಿಶೀಲಿಸುತ್ತದೆ. ಇದರ ಹಿಂದಿನ ತತ್ವವೆಂದರೆ ಷೇರುಗಳ ಪ್ರಸ್ತುತ ಮಾರುಕಟ್ಟೆ ಬೆಲೆ ಅದರ ದೀರ್ಘಕಾಲೀನ ಮೌಲ್ಯವನ್ನು ನಿಖರವಾಗಿ ಪ್ರತಿಬಿಂಬಿಸದಿರಬಹುದು. ಮೂಲಭೂತ ಅಂಶಗಳನ್ನು ವಿಶ್ಲೇಷಿಸುವ ಮೂಲಕ, ಹೂಡಿಕೆದಾರರು ಸಂಭಾವ್ಯ ಹೂಡಿಕೆಗಾಗಿ ಕಡಿಮೆ ಮೌಲ್ಯಯುತ ಅಥವಾ ಅಧಿಕ ಮೌಲ್ಯಯುತ ಷೇರುಗಳನ್ನು ಗುರುತಿಸುವ ಗುರಿಯನ್ನು ಹೊಂದಿದ್ದಾರೆ. ಮೂಲಭೂತ ವಿಶ್ಲೇಷಣೆಯ ಪ್ರಕ್ರಿಯೆಯು ಸಾಮಾನ್ಯವಾಗಿ ಟಾಪ್-ಡೌನ್ ಅಥವಾ ಬಾಟಮ್-ಅಪ್ ವಿಧಾನವನ್ನು ಅಥವಾ ಎರಡರ ಸಂಯೋಜನೆಯನ್ನು ಒಳಗೊಂಡಿರುತ್ತದೆ. ಟಾಪ್-ಡೌನ್ ವಿಶ್ಲೇಷಣೆ. ಈ ವಿಧಾನವು ಒಟ್ಟಾರೆ ಆರ್ಥಿಕತೆಯ ವಿಶ್ಲೇಷಣೆಯೊಂದಿಗೆ ಪ್ರಾರಂಭವಾಗುತ್ತದೆ, ನಂತರ ನಿರ್ದಿಷ್ಟ ಕೈಗಾರಿಕೆಗಳಿಗೆ ಮತ್ತು ಅಂತಿಮವಾಗಿ ಆ ಕೈಗಾರಿಕೆಗಳೊಳಗಿನ ಪ್ರತ್ಯೇಕ ಕಂಪನಿಗಳಿಗೆ ಚಲಿಸುತ್ತದೆ. ಹೂಡಿಕೆದಾರರು ವಿಶಾಲ ಆರ್ಥಿಕ ವಾತಾವರಣವನ್ನು ಅರ್ಥಮಾಡಿಕೊಳ್ಳಲು ಮತ್ತು ಭರವಸೆಯ ವಲಯಗಳನ್ನು ಗುರುತಿಸಲು ಜಿಡಿಪಿ ಬೆಳವಣಿಗೆ, ಹಣದುಬ್ಬರ, ಬಡ್ಡಿದರಗಳು ಮತ್ತು ನಿರುದ್ಯೋಗದಂತಹ ಸ್ಥೂಲ ಆರ್ಥಿಕ ಅಂಶಗಳನ್ನು ನಿರ್ಣಯಿಸುತ್ತಾರೆ. ಬಾಟಮ್-ಅಪ್ ವಿಶ್ಲೇಷಣೆ. ಈ ವಿಧಾನವು ವಿಶಾಲವಾದ ಆರ್ಥಿಕ ಅಥವಾ ಉದ್ಯಮ ಪ್ರವೃತ್ತಿಗಳನ್ನು ಲೆಕ್ಕಿಸದೆ, ವೈಯಕ್ತಿಕ ಕಂಪನಿಗಳ ಮೇಲೆ ನೇರವಾಗಿ ಕೇಂದ್ರೀಕರಿಸುತ್ತದೆ. ವಿಶ್ಲೇಷಕರು ಕಂಪನಿಯ ಆರ್ಥಿಕ ಆರೋಗ್ಯ, ನಿರ್ವಹಣೆ, ಉತ್ಪನ್ನಗಳು ಮತ್ತು ಸ್ಪರ್ಧಾತ್ಮಕ ಸ್ಥಾನವನ್ನು ಪರಿಶೀಲಿಸುವ ಮೂಲಕ ಅದರ ಆಂತರಿಕ ಮೌಲ್ಯವನ್ನು ನಿರ್ಧರಿಸುತ್ತಾರೆ. ಮೂಲಭೂತ ವಿಶ್ಲೇಷಣೆಯ ಪ್ರಮುಖ ಅಂಶಗಳು ಮೂಲಭೂತ ವಿಶ್ಲೇಷಣೆಯು ತನಿಖೆಯ ಹಲವಾರು ನಿರ್ಣಾಯಕ ಕ್ಷೇತ್ರಗಳನ್ನು ಒಳಗೊಂಡಿದೆ. ಆರ್ಥಿಕ ವಿಶ್ಲೇಷಣೆ. ಆರ್ಥಿಕತೆಯ ಒಟ್ಟಾರೆ ಆರೋಗ್ಯ ಮತ್ತು ದಿಕ್ಕನ್ನು ಮೌಲ್ಯಮಾಪನ ಮಾಡುವುದು ಟಾಪ್-ಡೌನ್ ವಿಧಾನದ ಮೊದಲ ಹೆಜ್ಜೆಯಾಗಿದೆ. ಈ ರೀತಿಯ ಅಂಶಗಳು ಜಿಡಿಪಿ ಬೆಳವಣಿಗೆ, ಆರ್ಥಿಕ ವಿಸ್ತರಣೆ ಅಥವಾ ಸಂಕೋಚನದ ವೇಗವನ್ನು ಸೂಚಿಸುತ್ತದೆ.
ಬಲವಾದ ಆರ್ಥಿಕತೆಯು ಸಾಮಾನ್ಯವಾಗಿ ಹೆಚ್ಚಿನ ಕಂಪನಿಗಳಿಗೆ ಪ್ರಯೋಜನವನ್ನು ನೀಡುತ್ತದೆ. ಹಣದುಬ್ಬರ, ವೆಚ್ಚಗಳು, ಬೆಲೆ ನಿಗದಿ ಶಕ್ತಿ ಮತ್ತು ಗ್ರಾಹಕ ಖರ್ಚಿನ ಮೇಲೆ ಪರಿಣಾಮ ಬೀರುತ್ತದೆ. ಹೆಚ್ಚಿನ ಹಣದುಬ್ಬರವು ಲಾಭವನ್ನು ಸವೆಸಬಹುದು. ಬಡ್ಡಿದರಗಳು, ಕಂಪನಿಗಳಿಗೆ ಸಾಲ ವೆಚ್ಚಗಳು ಮತ್ತು ಷೇರುಗಳಿಗೆ ಹೋಲಿಸಿದರೆ ಸ್ಥಿರ ಆದಾಯದ ಹೂಡಿಕೆಗಳ ಆಕರ್ಷಣೆಯ ಮೇಲೆ ಪ್ರಭಾವ ಬೀರುತ್ತದೆ. ನಿರುದ್ಯೋಗ ದರಗಳು, ಕಾರ್ಮಿಕ ಮಾರುಕಟ್ಟೆಯ ಬಲ ಮತ್ತು ಗ್ರಾಹಕರ ವಿಶ್ವಾಸವನ್ನು ಪ್ರತಿಬಿಂಬಿಸುತ್ತದೆ. ಸರ್ಕಾರಿ ನೀತಿಗಳು, ಹಣಕಾಸು ಮತ್ತು ವಿತ್ತೀಯ ನೀತಿಗಳು ಆರ್ಥಿಕ ಚಟುವಟಿಕೆ ಮತ್ತು ನಿರ್ದಿಷ್ಟ ಕೈಗಾರಿಕೆಗಳ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರುತ್ತವೆ. ಉದ್ಯಮ ವಿಶ್ಲೇಷಣೆ. ಕಂಪನಿಯು ಕಾರ್ಯನಿರ್ವಹಿಸುವ ಉದ್ಯಮದ ಚಲನಶೀಲತೆ ಮತ್ತು ಸಾಮರ್ಥ್ಯವನ್ನು ಅರ್ಥಮಾಡಿಕೊಳ್ಳುವುದು ಅತ್ಯಗತ್ಯ. ಪರಿಗಣಿಸಬೇಕಾದ ಅಂಶಗಳು ಸೇರಿವೆ: ಉದ್ಯಮ ಬೆಳವಣಿಗೆಯ ದರ, ಉದ್ಯಮವು ವಿಸ್ತರಿಸುತ್ತಿದೆಯೇ, ಸ್ಥಿರವಾಗಿದೆಯೇ ಅಥವಾ ಕ್ಷೀಣಿಸುತ್ತಿದೆಯೇ? ಸ್ಪರ್ಧಾತ್ಮಕ ಭೂದೃಶ್ಯ, ಎಷ್ಟು ಆಟಗಾರರು ಇದ್ದಾರೆ? ಸ್ಪರ್ಧೆಯ ಮಟ್ಟ ಏನು? ಯಾವುದೇ ಪ್ರಬಲ ಆಟಗಾರರು ಇದ್ದಾರೆಯೇ? ಪ್ರವೇಶಕ್ಕೆ ಅಡೆತಡೆಗಳು. ಹೊಸ ಕಂಪನಿಗಳು ಉದ್ಯಮವನ್ನು ಪ್ರವೇಶಿಸುವುದು ಎಷ್ಟು ಕಷ್ಟ? ಹೆಚ್ಚಿನ ಅಡೆತಡೆಗಳು ಅಸ್ತಿತ್ವದಲ್ಲಿರುವ ಆಟಗಾರರಿಗೆ ಸ್ಪರ್ಧಾತ್ಮಕ ಪ್ರಯೋಜನವನ್ನು ಒದಗಿಸಬಹುದು. ತಾಂತ್ರಿಕ ಬದಲಾವಣೆಗಳು. ಹೊಸ ತಂತ್ರಜ್ಞಾನಗಳು ಉದ್ಯಮವನ್ನು ಹೇಗೆ ಅಡ್ಡಿಪಡಿಸಬಹುದು ಅಥವಾ ಪ್ರಯೋಜನ ಪಡೆಯಬಹುದು? ನಿಯಂತ್ರಕ ಪರಿಸರ. ಉದ್ಯಮದ ಲಾಭದಾಯಕತೆ ಮತ್ತು ಬೆಳವಣಿಗೆಯ ಮೇಲೆ ಪರಿಣಾಮ ಬೀರುವ ನಿರ್ದಿಷ್ಟ ನಿಯಮಗಳಿವೆಯೇ? ಕಂಪನಿ ವಿಶ್ಲೇಷಣೆ. ಇದು ಮೂಲಭೂತ ವಿಶ್ಲೇಷಣೆಯ ಅತ್ಯಂತ ವಿವರವಾದ ಭಾಗವಾಗಿದ್ದು, ಕಂಪನಿಯ ನಿರ್ದಿಷ್ಟ ಆರ್ಥಿಕ ಆರೋಗ್ಯ ಮತ್ತು ಕಾರ್ಯಾಚರಣೆಯ ದಕ್ಷತೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಇದು ಪರಿಶೀಲಿಸುವುದನ್ನು ಒಳಗೊಂಡಿರುತ್ತದೆ: ಹಣಕಾಸು ಹೇಳಿಕೆಗಳು. ಕಂಪನಿಯ ಆದಾಯ, ವೆಚ್ಚಗಳು, ಸ್ವತ್ತುಗಳು, ಹೊಣೆಗಾರಿಕೆಗಳು ಮತ್ತು ನಗದು ಉತ್ಪಾದನೆಯನ್ನು ಅರ್ಥಮಾಡಿಕೊಳ್ಳಲು ಆದಾಯ ಹೇಳಿಕೆ, ಬ್ಯಾಲೆನ್ಸ್ ಶೀಟ್ ಮತ್ತು ನಗದು ಹರಿವಿನ ಹೇಳಿಕೆಯನ್ನು ವಿಶ್ಲೇಷಿಸುವುದು. ಹಣಕಾಸು ಅನುಪಾತಗಳು. ಕಂಪನಿಯ ಲಾಭದಾಯಕತೆ, ದ್ರವ್ಯತೆ, ಪರಿಹಾರ ಸಾಮರ್ಥ್ಯ ಮತ್ತು ದಕ್ಷತೆಯನ್ನು ನಿರ್ಣಯಿಸಲು ವಿವಿಧ ಅನುಪಾತಗಳನ್ನು ಲೆಕ್ಕಾಚಾರ ಮಾಡುವುದು ಮತ್ತು ವ್ಯಾಖ್ಯಾನಿಸುವುದು. ಕೆಲವು ಪ್ರಮುಖ ಅನುಪಾತಗಳು ಸೇರಿವೆ: ಬೆಲೆ ಗಳಿಕೆ ಪಿ ಅನುಪಾತ. ಕಂಪನಿಯ ಷೇರು ಬೆಲೆಯನ್ನು ಅದರ ಪ್ರತಿ ಷೇರಿನ ಗಳಿಕೆಗೆ ಹೋಲಿಸುತ್ತದೆ, ಹೂಡಿಕೆದಾರರು ಪ್ರತಿ ಡಾಲರ್ ಗಳಿಕೆಗೆ ಎಷ್ಟು ಪಾವತಿಸಲು ಸಿದ್ಧರಿದ್ದಾರೆ ಎಂಬುದನ್ನು ಸೂಚಿಸುತ್ತದೆ. ಬೆಲೆ ಪುಸ್ತಕ ಪಿ ಬಿ ಅನುಪಾತ.
ಕಂಪನಿಯ ಮಾರುಕಟ್ಟೆ ಬಂಡವಾಳೀಕರಣವನ್ನು ಅದರ ಪುಸ್ತಕ ಮೌಲ್ಯಕ್ಕೆ ಹೋಲಿಸುತ್ತದೆ. ಷೇರುಗಳನ್ನು ಅದರ ಆಸ್ತಿಗಳಿಗೆ ಹೋಲಿಸಿದರೆ ಕಡಿಮೆ ಮೌಲ್ಯೀಕರಿಸಲಾಗಿದೆಯೇ ಅಥವಾ ಅತಿಯಾಗಿ ಮೌಲ್ಯೀಕರಿಸಲಾಗಿದೆಯೇ ಎಂದು ಸೂಚಿಸುತ್ತದೆ. ಸಾಲ ಈಕ್ವಿಟಿ ದ ಅನುಪಾತ. ಕಂಪನಿಯು ಸಾಲ ಮತ್ತು ಈಕ್ವಿಟಿಯಿಂದ ಎಷ್ಟರ ಮಟ್ಟಿಗೆ ಹಣಕಾಸು ಪಡೆಯುತ್ತದೆ ಎಂಬುದನ್ನು ಅಳೆಯುತ್ತದೆ, ಇದು ಅದರ ಹಣಕಾಸಿನ ಹತೋಟಿ ಮತ್ತು ಅಪಾಯವನ್ನು ಸೂಚಿಸುತ್ತದೆ. ಈಕ್ವಿಟಿಯ ಮೇಲಿನ ಆದಾಯ ರೋ. ಕಂಪನಿಯು ಲಾಭ ಗಳಿಸಲು ಷೇರುದಾರರ ಈಕ್ವಿಟಿಯನ್ನು ಎಷ್ಟು ಪರಿಣಾಮಕಾರಿಯಾಗಿ ಬಳಸುತ್ತಿದೆ ಎಂಬುದನ್ನು ಅಳೆಯುತ್ತದೆ. ಪ್ರತಿ ಷೇರಿನ ಗಳಿಕೆ ಇಪಿಎಸ್. ಸಾಮಾನ್ಯ ಷೇರುಗಳ ಪ್ರತಿ ಬಾಕಿ ಇರುವ ಷೇರಿಗೆ ಹಂಚಿಕೆಯಾದ ಕಂಪನಿಯ ಲಾಭದ ಭಾಗವನ್ನು ಪ್ರತಿನಿಧಿಸುತ್ತದೆ. ನಿರ್ವಹಣಾ ಗುಣಮಟ್ಟ ಕಂಪನಿಯ ನಿರ್ವಹಣಾ ತಂಡದ ಅನುಭವ, ಸಮಗ್ರತೆ ಮತ್ತು ಟ್ರ್ಯಾಕ್ ರೆಕಾರ್ಡ್ ಅನ್ನು ನಿರ್ಣಯಿಸುವುದು. ಆರ್ಥಿಕ ಕಂದಕಗಳು. ಬಲವಾದ ಬ್ರ್ಯಾಂಡ್ ಗುರುತಿಸುವಿಕೆ, ಪೇಟೆಂಟ್ಗಳು, ನೆಟ್ವರ್ಕ್ ಪರಿಣಾಮಗಳು ಅಥವಾ ವೆಚ್ಚದ ಅನುಕೂಲಗಳಂತಹ ಕಂಪನಿಯು ತನ್ನ ಪ್ರತಿಸ್ಪರ್ಧಿಗಳ ಮೇಲೆ ಸುಸ್ಥಿರ ಅಂಚನ್ನು ನೀಡುವ ಅಂಶಗಳನ್ನು ಗುರುತಿಸುವುದು. ಕಾರ್ಪೊರೇಟ್ ಆಡಳಿತ. ಪಾರದರ್ಶಕತೆ, ಹೊಣೆಗಾರಿಕೆ ಮತ್ತು ಷೇರುದಾರರ ಹಕ್ಕುಗಳ ರಕ್ಷಣೆಗೆ ಸಂಬಂಧಿಸಿದಂತೆ ಕಂಪನಿಯ ಅಭ್ಯಾಸಗಳನ್ನು ಮೌಲ್ಯಮಾಪನ ಮಾಡುವುದು. ಭವಿಷ್ಯದ ಬೆಳವಣಿಗೆಯ ನಿರೀಕ್ಷೆಗಳು. ಕಂಪನಿಯ ವಿಸ್ತರಣೆ ಯೋಜನೆಗಳು. ಹೊಸ ಉತ್ಪನ್ನ ಅಭಿವೃದ್ಧಿ ಮತ್ತು ಮಾರುಕಟ್ಟೆ ಅವಕಾಶಗಳನ್ನು ಬಳಸಿಕೊಳ್ಳುವ ಸಾಮರ್ಥ್ಯವನ್ನು ವಿಶ್ಲೇಷಿಸುವುದು.